ನಾವು ಮರುವು ಪ್ರೆಗ್ನೆಂಟ್
ನೀವಿಬ್ರು ಗಂಡನ ಬಗ್ಗೆ ಕಂಪ್ಲೇಂಟ್ ಮಾಡ್ದಿರೋ ತರ ನನಗೆ ಹೇಳ್ತಾ ಇದ್ದೀರಾ?
ಅಂತ ಸೊಸೆಯರು ನನಗೆ ಸಿಕ್ಕೋದಿಲ್ಲ.
ಹ್ಞೂ
ಮಗ ಮಾಡೋದು ಮಧ್ಯಮ ಅಂತೆ,
ಮಧ್ಯಮ.
ಹ್ಞೂ
ಅತ್ತಗಿಲ್ ಇತ್ತಗಿಲ್ದಂಗೆ ಮಾಡ್ತಾನಂತ ಮಗ.
ಹ್ಞೂ
ತಾನು ಮಾಡೋದು ಉತ್ತಮ.
ತಂದಿರೋದು ಖುಷಿ ಪಡೆದಿರೋ ಏನಕ್ಕೆ ಅಮ್ಮ ಅಂತ. ಯಾಕಮ್ಮ ನಿಮಗೆ?
ಹುಡುಗಿ ಹುಡುಗಿ ಥರ ಫೀಲ್ ಆಗ್ತಿದೆಯಾ?
ಹುಡುಗಿನೇ ರೀ.
Very good understanding ma'am
ರೂಪಾಯಲ್ಲಿ ಚಾಮುಂಡಿ ಹೆಂಗಿದೆ ಹೆಂಗಿದೆ?
ಸೂಪರ್. ನನಗೆ ಎಷ್ಟು ಖುಷಿ ಗೊತ್ತಾ ನನ್ನ ಸೊಸೆ ಅಂತಿದ್ರೆ.
ಇಷ್ಟ ಅಲ್ವಾ?
I love you.
ಮುದ್ದು ಮೊಮ್ಮಗನೇ, ನೀಟಾಗಿ ಅದೆಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿರ್ತಾಳೆ ನಾನು.
Welcome back to Promou Vlog.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಕೆಟ್ಟ ಕನ್ಸು ಬಿದ್ದು ಬೆಳಗಿನ ಜಾವ ಮೂರುವರೆಗೆ ಎದ್ದು ಐದೂವರೆ ತನಕ ಫೋನ್ ನೋಡ್ಕೊಂಡು ಆಮೇಲೆ ಇನ್ನೇನು ಮಾಡೋದು ಅಂತ ನನ್ನ ರೊಟೀನ್ ಶುರು ಮಾಡೋಕ್ಕೆ ಬಂದೆ. ದಿನ ಡಿಫ್ರೆಂಟ್ ಡಿಫ್ರೆಂಟ್ ಕನ್ಸುಗಳು ಬೀಳ್ತಾ ಇದೆ. ಇದನ್ನ ನಮ್ಮ ಅಮ್ಮನ ಹತ್ರ ಡಿಸ್ಕಸ್ ಮಾಡಿದ್ಮೇಲೆ ಗೊತ್ತಾಯಿತು, ಈ ಮಾಸದಲ್ಲಿ ಎಲ್ಲರಿಗೂ ಹಾಗೆ ಅಂತೆ. ನಿಮಗೂ ಕನ್ಸುಗಳು ಬೀಳಕ್ಕೆ ಶುರುವಾಗಿದೆಯಾ? ಓಕೆ, ನಾನು ಹಾಗೆ ಕೆಲಸ ಎಲ್ಲ ಭರ್ಜರಿಯಾಗಿ ಮುಗಿಸಿ ಮನೆಯವ್ರನ್ನ ಹೋಗಿ ಎಬ್ಸಿದ್ರೆ ಅವರಾಗಲೇ ತಿನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ರು.
ಎಲ್ಲ ಪ್ರೆಗ್ನೆಂಟ್ ಲೇಡಿಗಳಿಗೆ ಹುಳಿ ಇಷ್ಟ ಆಗುತ್ತೆ.
ಹುಳಿ ಅಲ್ವಾ?
ಹ್ಞೂ.
ಆ್ಯಕ್ಚುಲಿ ನನಗೆ ನಮ್ಮ ಅಮ್ಮನ ಕೈ ರುಚಿ ಪುಳಿಯೋಗರೆ ಮತ್ತು ನಮ್ಮ ಅತ್ತೆ ಕೈ ರುಚಿ ಚಿತ್ರಾನ್ನ ಅದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಸುಮ್ಮನೆ ಅವಾಗ ಅವಾಗ ಎಲ್ಲ ಅನ್ಕೊತಾ ಇರ್ತೇನೆ, ನಾವು ಯಾಕೆ ಯಾಕಂದ್ರೆ ಅಷ್ಟೊಂದು ಸಖತ್ತಾಗಿರುತ್ತೆ, ನಾವು ಯಾಕೆ ಈ ಥರ ಒಂದು ಮಿಕ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬಾರ್ದು ಅನ್ನೋದು. ಬಟ್ ಅದೆಲ್ಲ ಏನಮ್ಮ ಹಣೆಯಲ್ಲಿ ಬರೆದಿರಬೇಕು ಮತ್ತು ಕೂಡ ಬ ಬರ್ಬೇಕು ಏನೇ ಮಾಡಬೇಕು ಅಂತಂದ್ರೆ ನಾನು ಅಷ್ಟು ಸುಲಭ ಅಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ, ಈ ಅತ್ತೆ ಸೊಸೆ ಸೇರ್ಕೊಂಡ್ಬಿಟ್ಟು ನನ್ನ ಮೂಲೆ ಗುಂಪು ಮಾಡ್ತಾರೆ ಅಂತಂದರೆ ಫುಲ್ ಒಂದು ಏನು ಟೀಮ್ ಅಪ್ ಆಗ್ಬಿಡ್ತಾರೆ ಗೊತ್ತಾ, ಮನ್ಕಟ ಖುಷಿಯಾಗುತ್ತೆ. ಯಾಸ್, ಅದನ್ನು ನೋಡೋಕ್ಕೆ. ಯಾ ಬನ್ನಿ, ಈ ಡೇ ಶುರುವಾಗಿದ್ದು ಹಿಂಗೆ, ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ನೋಡ್ತಾ ಹೋಗೋಣ.
ಅಪ್ಪ ಅಪ್ಪ ಇಳಿಯದ್ನ ಕರಿ
ನಾನು ಆಗ್ಲಿಂದ ಇವನು ಇಳಿ ಇಳಿ ಅಂತ ಹೇಳ್ತಾ ಇದ್ದೀನಿ, ಅವನು ಅಜ್ಜಿ ಬಂದಿರೋದಕ್ಕೆ ಅಜ್ಜಿ ಹತ್ರ ಹೋಗಿ ಕೂತ್ಕೊತಾ ಇದ್ದಾನೆ.
ಬರ್ಬೇಡ, ಮನುಷ್ಯ ಥರನೇ ಮಾಡ್ತೀವಲ್ಲ ರಿಯಾಕ್ಟಿವ್.
ಹ್ಞೂ ಈಶಾ ಇಳಿ ಇಳಿ ಕೆಳಗೆ ಇಳಿ,
ಈಶಾ, ಅಪ್ಪ ಇಳಿ ಅಂತಿಲ್ವಾ?
ನೋಡಿ ಅಲ್ಲೂ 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 ಇಳಿ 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 ಇಳಿಬೇಕಾ?
ಬೇಡ ನೋಡು, ನಮ್ಮ ಬಂದಿದೆ ಸುಮ್ಮನೆ.
ಇಳಿ ಅಲ್ಲ, ಇಳಿ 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 ಅಕ್ಕ. ಹಾಂ ಆಗಲಿ.
ನೋಡು ಮಗನೇ, ನೋಡು ಮಗ.
ಅಯ್ ಅಯ್ಯೋಯ್ಯೋ, ಐ ಇಳೆ ಕೆಳಗೆ ಇಳಿ ಇಳಿ. ಓಹೋ, ಹೆಂಗೆ ಹೆಂಗೆ ಆ್ಯಟಿಟ್ಯೂಡ್ ತೋರಿಸ್ತಾವನ್ ಗೊತ್ತಾ ಹೆಂಗೆ? ಹಾಂ, ಓ ಹೌದಾ, ಓ ಓ ಅಂತ.
ಏನವ ಎಲ್ಲ ಅಪ್ಪ ಹೊಡಿತಾನೆ, ಬೇಡಮ್ಮ ಬೇಡ.
ಬೇಡ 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 ಬೇಡ, ಕೆಳಗಡೆನೇ ಇರೋದೇನು. ಓಕೆ, ಹಾಂ ಹ್ಞೂ ಹ್ಞೂ
ವಾಕ್ ಹೋಗ್ಬೇಕಂತೆ, ವಾಕ್ ಹೋಗ್ಬೇಕಂತೆ.
ಇಲ್ಲ ಇಲ್ಲ
ಕಕ್ಕ ಮಾಡಬೇಕು ಅಂದ್ರೆ ಅವನು
ಇಲ್ಲಮ್ಮ, ಅವನಿಗೆ ಗೊತ್ತಾಗುತ್ತೆ ನಮಗೆ.
ಹ್ಞೂ
ಅದು ಮ್ಯಾಟ್ ಹಾಕು, ಕೆಳಗಡೆ ಚಳಿ ಆಯ್ತು. ಓ, ಇಲ್ಲೂ ಇರಕ್ಕೆ ಬಿಡ್ತಾ ಇಲ್ಲ, ಕೆಳಗಡೆ ಮ್ಯಾಟು ಹಾಕಿಲ್ಲ, ಏನು ನಿನ್ನ ಸಮಾಚಾರ ಅಂತ ಕೇಳಿ ಕೇಳ್ತಾ ಇರೋದದು.
ಸಮಾಚಾರ. ಮನುಷ್ಯರಿಗಿರೋಷ್ಟು ಬುದ್ಧಿ ಇದೆ ಮಗ.
ನಮ್ಗೆ ಅರ್ಥ ಆಗ್ಬೇಕಷ್ಟೆ. ಆಯ್ತು ಬಿಡಪ್ಪ, ಬರಪ್ಪ, ಹಾಕ್ತಿದ್ದೀನಿ ಮ್ಯಾಟ್ನ ನೋಡ. ಹ್ಞೂ
ಹ್ಞೂ ವೆರಿ ಗುಡ್.
ಹ್ಞೂ ಗೊತ್ತಾಯ್ತು, ಸರಿ ಬಿಡ. ಹ್ಞೂ ಸರಿ, ಈಗ ಈಗ ಬರಲ್ಲ ತಾನೇ ಮೇಲೆ? ಹ್ಞೂ ಈ ನೀವು ಮಾತ್ರ ಬೆಚ್ಚ ಕೂತ್ಕೊಂಡ್ಬಿಟ್ಟಿದ್ದೀರಾ ಅಂತ ಏನು?
ನೋಡೋ,
ಏನದು?
ಇದು ಹೊರಗಡೆ ದೀಪ, ತುಳಸಿ ಕಟ್ಟೆ ಹತ್ರ ಗಾಳಿ ಆರುತ್ತಲ್ಲಪ್ಪ, ಅದಕ್ಕೆ ದೀಪ. ಅಥವಾ ಹೊಸ್ಲು ಹತ್ರ ಅಥವಾ ತುಳಸಿ ಕಟ್ಟೆ ಹತ್ರ.
ಹ್ಞೂ ಹ್ಞೂ
ಇದು ಸ್ಪೂನು,
Moulyan ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತು ತಿಳ್ಕೊಳಮ್ಮ.
ಹ್ಞೂ ಸ್ಪೂನು.
ಸ್ಪೂನ್ ಏನಮ್ಮ ಇದು ನಿಮ್ಮದು? ಈ
ಏನು ಹಂಗಂದರೆ
ಓ, ಇದು ಇದ್ರದ್ದಿತ್ತ ಏನದು? ಏನು ಯಾವ್ದ್ರ
ಹಿತ್ತಾಳೆದು ಗ್ಲಾಸ್.
ಏನು ಕಿವೆಲ್ಲ ನಿಮಗೆ?
ಏನಕ್ಕೆ ತಂದಿರೋದು ಖುಷಿ ಪಡೆದರೆ ಏನಕ್ಕೆ ಅಮ್ಮ ಅಂತೆ. ಯಾಕಮ್ಮ ನಿಮಗೆ
ಕ್ರೇಜಿ.
ನಿಂಗೆ ಏನು ತಂದ್ರೂ ಖುಷಿ ಆಗುತ್ತೆ. ನನ್ನ ಸೊಸೆ ಬಂದು ಅವಳು ಖುಷಿ ಆಗುತ್ತೆ.
ಇವಾಗಲಿಂದ ಬೈತವ್ರೆ, ನನ್ನ ಸೊಸೆಗೆ ಬಂದರೆ ಅವಳು ಕೊಡ್ತೀನಿ, ಅವಳು ಖುಷಿ ಆಗುತ್ತೆ ಅಂತ ಮುಟ್ಟೆ ತಿರ್ತಾವ್ ನೋಡಿ.
ನಾನು ಪಾತ್ರೆಗಳು ತರಬೇಕು, ಚಿಕ್ಕ ಚಿಕ್ಕ ಪಾತ್ರೆಗಳಲ್ವ ಇರೋದು.
ಹಾಂ,
ಯಾರಾದ್ರೂ ಗೆಸ್ಟ್ ಬಂದರೆ ಪಾತ್ರೆಗಳೆಲ್ಲ ತಲೆ ಹೋಗೋಕ್ಕೆ ಟೈಮ್ ಆಗಿಲ್ಲ ಪಾಪ.
ಗೆಸ್ಟಾ ನೀವಾ?
ಹಾಂ, ನಾನು ಬಂದರೆ ಇಷ್ಟು ದಪ್ಪ ಪಾತ್ರೆ ಬೇಕಾ? ಯಾರಾದ್ರು ಗೆಸ್ಟ್ ಬರ್ತಾರಪ್ಪ.
ಹಂಗ ದೊಡ್ಡ ಪಾತ್ರೆ ತಗೊಳಕ್ಕೆ ಅಂತ.
ದೊಡ್ಡ ಪಾತ್ರೆ ತೊಗೋಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕೆ ಆಗಿಲ್ಲ.
ಹ್ಞೂ
ಈ ಸಲ ಬರ್ತಿರಲ್ಲ, ಅವಾಗ ತಗೊಳ್ಳೋಣ.
ಏನಕ್ಕೆ ಎಣ್ಣೆ ಆರ್ಡರ್ ಮಾಡಿದ್ರಂತೆ?
ನಾನು ಇಲ್ಲಿಗೆ ದೀಪ ಚಕ್ಕಿ ಅಂತ ಅಂದ್ಬಿಟ್ಟು.
ದೀಪ ಹಚ್ಚಕ್ ಅಮ್ಮ ತಂದಿದ್ರಲ್ಲ.
ನನ್ನ ಮಗ
ಅದು ಗಾಣದೆಣ್ಣೆ ಊಟಕ್ಕೆ ಇರೋದು, ದೀಪಕ್ಕೆಲ್ಲ.
ಹಾ, ದೀಪಕ್ಕೆ ಅಂತ ತಂದಿದ್ರೆ ಸೈಕಲ್ ಇರ್ಬೇಕು.
ಇಲ್ಲ, ದೀಪದಲ್ಲ ಅದು. ನಾನು ಹಂಗೆ ಅನ್ಕೊಂಡೆ, ಗಾಣದೆಣ್ಣೆ ಅದು.
ಇದು ಹೊಸ್ಲುಗೆ
ಹಚ್ಚಕ್ಕ.
ಹ್ಞೂ
ಹಚ್ಚಕ್ಕೆ ಮಗಳೇ. ಇದು ಬೇರೆಯವ್ರು ತಂದಿರೋದು ಸ್ಟೀಲ್ದೆಲ್ಲ ಉಪಯೋಗಿಸ್ಬೇಡ. ನೀನು, ನಿನ್ನ ಗಂಡ, ನಿನ್ನ ಮಕ್ಕಳು, ಅಮ್ಮ ಎಲ್ಲ ಬಂದಾಗ ಅದು ಉಪಯೋಗಿಸೋದು. ಹಿತ್ತಾಳೆದು. ಹ್ಞೂ ಹ್ಞೂ ನಿನ್ನ ಗಂಡ ಏನಂತ ಗೊತ್ತಾ?
Thank you.
ಓ, ನಿಂಗೆ ಇದೆಲ್ಲ ಶೋಕಿನಾ, ಇದೆಲ್ಲ ಏನು ಕೂತಿ ಅಂತಾನೆ ಕಣೆ.
ಓ, ತಗೊಳಕ್ಕೂ ಬಿಡಲ್ಲ, ತಗೊಂಡು ಇದೆ ಹೇಳ್ತಾರೆ.
ಶೋಕಿ ಅಂತಾನೆ. ಇದು ಶೋಕಿನಮ್ಮ.
ಶೋಕಿ ಅದು ಮಾಮೂಲಿ ಹೇಳ್ತಾರಲ್ಲ, ಕಾಣ್ತಾ ಇರುತ್ತಲ್ಲ ಆ ಥರ.
ಹ್ಞೂ
ನಿಮ್ಮ ಶೋಕಿ ಆಚರಣೆಗಳೆಲ್ಲ ಹಿಂಗೆ ಬಂದ್ ಮಾಡಿಸ್ಬಿಡ್ತೀನಿ.
ಈಗ ಮಕ್ಳ ಹತ್ರ ಬೈಸ್ಕೊಳ್ಳೋದೇ ಒಂದು ಟ್ರೆಂಡಾ? ಹ್ಞೂ ಹ್ಞೂ ಬೈ ಮತ್ತು ಏನೋ ಒಂದು ಒಂದು ಮಾತು ಗೊತ್ತು.
ಅವಾಗ ನೀವು ಬೈತಿದ್ರಿ, ಇವಾಗ ನಾವು ಬೈತೀವಿ. ಇಲ್ಲ, ಬೈಯೋದಲ್ಲಮ್ಮ ಅದು.
ಒಂದು ಮಾತಾಡ್ತೀವಿ, ಅದಕ್ಕೆ ಒಂದು ಮಾತು.
ಅದೇ ಅಮ್ಮ ಎಲ್ಲ ನಂಗೆ ಈ ಒಂದು ಟೈಮಲ್ಲಿ ನೀವು ನಮ್ಗೆ ಹೇಳ್ಕೊಡ್ತೀರಾ, ಒಂದು ಟೈಮಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀವಿ ಹಾಗೆ. ಬಟ್ ಅಲ್ಲ ಕಣಕ್ಕ, ಮುಂದೆ ಮುಂದೊಂದು ದಿನ ನನ್ನ ಮಗ ನನಗೆ ಹೇಳ್ಕೊಡ್ತಾನೆ ಅದೇ.
ನಾ ಕಲಿಸಿದ ಮಾತು, ನಾ ಕಲಿಸಿದ ಮಾತು ನಾನು ಹೇಳ್ಕೊಟ್ಟಿದ್ದಿದ್ದು ಗೊತ್ತಾ? ಅ ಆ ಇ ನಾ ಹೇಳ್ಕೊಟ್ಟಿದ್ದು, ಎ ಬಿ ಸಿ ಡಿ ನಾನು ಹೇಳ್ಕೊಟ್ಟಿದ್ದು, ಆಯಿತಾ?
ಮತ್ತು ಟೀಚರ್ ಏನು ಕೊಟ್ಟರು?
ನಾನು ನಾ ಫಸ್ಟ್ ತಾಯಿಯೇ ಮೊದಲ ದೇವರು ಮತ್ತು ಟೀಚರು, ಗೊತ್ತಾ?
ನಗು ನಗು.
ಅಲ್ವೇನೆ ಅವಳಿ?
ಅಲ್ಲ, ತಾಯಿಯೇ ಮೊದಲ ಗುರು ಕಣಮ್ಮ, ಅದು ನಾನು ಅಕ್ಸೆಪ್ಟ್ ಮಾಡ್ತೀನಿ ಕಣೇ ರಾಧಿಕಾ. ನಮ್ಮಮ್ಮ ಆಗಲೇ ಒಂದು ಬೈಗಳ ಬೈದರು, ಅದಕ್ಕೆ ನಂಗೆ ಕೋಪ ಬಂದ್ಬಿಟ್ಟು ಅಮ್ಮ ಅಂತ, ಏಯ್ ಕತ್ತೆ ಮಗನೇ ಅಂತ ಬೈಬೇಕಾದ್ರೆ ಕತ್ತೆ ನನ್ನ ಮಗನೇ ಅಂತ ಮಾತ್ರ ಬೈಬೇಡ ಅಂತಂದೆ ಅಮ್ಮನಿಗೆ. ಅಮ್ಮ ಒಂಥರ ಏನು ಹೌದು ಅರ್ಥ ಆಗ್ದಿಲ್ಲ ಹಾಂ ಅನ್ಕೊಂತ ಇದ್ರು. ಅರ್ಥ ಆದಮೇಲೆ ಏಯ್ ಅಂತೆ, ನಿಮ್ಗೆ ಅರ್ಥ ಆಯ್ತಾ ಅನ್ನು, ಕತ್ತೆ ಮಗನೇ ಅಂತ ಬೈ, ಆದರೆ ಕತ್ತೆ ನನ್ನ ಮಗನೇ ಅಂತ ಮಾತ್ರ ಬೈಬೇಡ ಅಂತ. ಈಗ ಉಂಗುರ ತೋರಿಸ್ತಾ ಇದೆಯಾ ಅಥವಾ ನೈಲ್ ಪಾಲಿಶ್ ತೋರಿಸ್ತೀನಿ? Nail polish.
ಏನ್ ಹುಡುಗಿ ಹುಡುಗಿ ಆಸೆ.
ಹೌದಾ? ಹುಡುಗಿ ಹುಡುಗಿ ಥರ ಫೀಲ್ ಆಗ್ತಿದೆಯಾ?
ಹುಡುಗಿನೇ ರೀ.
ಅಲ್ಲಲ್ಲ.
ಅಂದ್ರೆ ನಂಗೆ ಅದೆಲ್ಲ ಇಷ್ಟ ಇಲ್ಲ ಆ ಥರ. ಹಾಕ್ಬೇಕು, ಮೆಹಂದಿ ಹಾಕೊಬೇಕು, ಹೂವು ಮಾಡ್ಕೊಬೇಕು,
ಹ್ಞೂ ಹ್ಞೂ ಹೌದಾ?
ಹ್ಞೂ ಬಟ್ಟೆ ತಗೋಬೇಕು, ಬಟ್ಟೆ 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 ತಗೊಂಡು ಹಾಂ ಅದು ತಗೊಳ್ಳೋಣ, ಅಲ್ಲ ಅದು ತಗೊಳ್ಳೋಣ.
ಅಯ್ಯೋ ಅಮ್ಮ ನೋಡಮ್ಮ, ನಿಮ್ಮ ಸೊಸೆಗೆ
ನೋಡ್ರ, ಬೆಳಗ್ಗೆ ಕುತ್ಕೊಂಡು ಯಾರು ನೇಲ್ ಪಾಲಿಶ್ ಹಾಕತ್ತಾರ?
ಬೆಳ ಬೆಳಗ್ಗೆ ಕೂತ್ಕೊಂಡು ನೈಲ್ ಪಾಲಿಶ್ ಹಾಕೊಂಡವಳೆ ಫುಲ್. ಅವಳಿಗೆ ಆ ಥರ ಎಲ್ಲ ಬಟ್ಟೆಗಳು ತೊಗೊಬೇಕು, ಹುಡುಗಿ ಹುಡುಗಿ ಥರ ಡ್ರೆಸ್ ಮಾಡ್ಕೊಬೇಕು ಅಂತೆಲ್ಲ ಅನಿಸ್ತೈತಂತೆ ಕಣಮ್ಮ. ನಿಮಗೆ ಲಲಿತ ಸಹಸ್ರನಾಮ ಏನು ವಿಷ್ಣು ಸಹಸ್ರನಾಮನ್ನು ಕೇಳ್ತಾ ಇದ್ದೀರಾ ಹೆಡ್ಸೆಟ್ಟಲ್ಲಿ?
ವಿಷ್ಣು ಸಹಸ್ರನಾಮ ನೀನು
ಹಾಂ
ಹೇಳ್ತಾ ಇದ್ದೆ, ಇವಾಗ ಕೇಳಿಸ್ಕೊಂಡು ಮನಸ್ಸಿನಲ್ಲೇ ಹೇಳ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಸೂಪರ್ಬ್.
ನಿಮ್ಗೆ ಡಿಸ್ಟರ್ಬ್ ಆಗುತ್ತಲ್ಲ ಅದಕ್ಕೆ.
ಹೌದು, ಕೆಲಸ ಮಾಡಬೇಕಾದ್ರೆ ಡಿಸ್ಟರ್ಬ್ ಆಗುತ್ತಲ್ಲ.
ಹ್ಞೂ
Super, very good understanding ma'am.
ಇದೊಂಚೂರು
ಅಲ್ಲ ಸರಿ, ಓಕೆ ಇರು, ಕಟಿಂಗ್ ಪ್ಲೇಯರ್ ತೊಗೊಂಬರ್ತೀನಿ. ಹಂಗೆ ಇರು, ಕಟಿಂಗ್ ಪ್ಲೇಯರ್ ತೊಗೊಂಡ್ಬರ್ತೀನಿ. ತರ ತರ ತರರ ತರ ನೈಲ್ ಪಾಲಿಶ್ ಅಳಿಸ್ಬಿಟ್ನ? ಅಯ್ಯಯ್ಯೋ, ನಾ ಇದು ಮಲಗಿಸ್ಬಿಟ್ಟಿರ್ತೀನಿ ನಿಮಗೆ. ಏನಕ್ಕೆ ಗೊತ್ತಾ? ಏನಕ್ಕೆ ಅಂದರೆ ಅದು ವಾಶ್ ಕ್ಲೀನ್ ಮಾಡ್ಕೊಳ್ಳುತ್ತಲ್ಲ, ಗ್ರೌಂಡೆಲ್ಲ ನೀಟಾಗಿ ಕ್ಲೀನ್ ಮಾಡಲಿ ಅಂತ ಅಂದ್ಬಿಟ್ಟು ಅದನ್ನು ಮಾಡಿರ್ತೀನಿ. ಏನಪ್ಪ ಇದು ಎಲೆಕ್ಟ್ರಿಷಿಯನ್ ಥರ ಇಟ್ಕೊಂಡಿದ್ದೀನಿ ಅಂತ ಅನ್ಕೊಳ್ತಾ ಇದ್ದೀರಾ? ನಾನು ಹಾಗೆ ಸ್ವಲ್ಪ ಎಲ್ಲಾನು ಮನೆಗೆ ಬೇಕಾಗಿರೋದೆಲ್ಲ ಇಟ್ಕೊತೀನಿ, ಯಾಕಂದ್ರೆ ನಾನು ಎಲ್ಲ ನಾನೇ ಮಾಡ್ಕೊಳ್ಳೋದಲ್ವ ರಿಪೇರಿ, ಅದಕ್ಕೋಸ್ಕರ.
ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕು, ನಿನ್ನ ಗಂಡನ
ಆಯಿಲ್ ಜಾಸ್ತಿ ಹಾಕ್ಬೇಡಿ ಕಣಮ್ಮ. ಮಾ ಆಯಿಲು ಜಾಸ್ತಿ ಹಾಕಬೇಡಿ. ಏನವ ಇದಾ ಅಂದರೆ ನೈಲ್ ಪಾಲಿಶ್ ಹೋಗುತ್ತೆ ಅಂತನಾ?
ಅಯ್ಯಯ್ಯೋ. ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಮ್ಮ ಅತ್ತೆ ಮಾಡಿಕೊಟ್ಟಿದ್ದಾರೆ ನೋಡಿ, ಪುಳಿಯೋಗರೆ ವಿತ್ ಗಿಣ್ಣು, ಇಂಥ ಕಾಂಬಿನೇಷನ್. ಈಗ ತಿನ್ಕೊಂಡು ಬರ್ತೀನಿ. ಅಲ್ಲಿ ಗಿಣ್ಣು ತಿಂತಾ ಇರೋದು ಅಪ್ಪ ನೋಡಿ, ಗಿಣ್ಣು ತಿಂತಾ ಇದ್ದಾರೆ. ಅಮ್ಮು ಅಕ್ಕ ನೋಡಿ ಗಿಣ್ಣು ತಿಂತಿದ್ದಾರೆ. ಈಗ ತಿಂಡಿ ಆದಮೇಲೆ ಕಾಫಿ ಕಾಫಿ ಕುಡಿಯೋ ಟೈಮ್. ಅಮ್ಮ ಕಾಫಿ ಕುಡಿತಾ ಇದ್ದಾರೆ, ಕಾಫಿ ಮಾಡಿಕೊಟ್ಟೆ. ನಿಮಗೆ ಕಾಫಿ ಇಷ್ಟನಾ ಟೀ ಇಷ್ಟನಾ ಅಮ್ಮ?
ಕಾಫಿ.
ನನಗೆ ಹಾಲೇ ಇಷ್ಟ ಇಲ್ಲ, ಆದರೂ ಕುಡಿಬೇಕು ಅಂತ.
ನಮ್ಮ ಮನೆ ಮನೆ ತುಂಬ ಅಷ್ಟೊಂದು ಹಸುಗಳು, ಅಷ್ಟು ಹಾಲು, ಒಂದು ದಿನಕ್ಕೊಂದು ಮೂವತ್ತು ಲೀಟ್ರಷ್ಟು ಹಾಲು. ಏನೇ ನೀವು ಅಕ್ಕನೂ ಅಷ್ಟೇ, ಅಮ್ಮು ಅಕ್ಕನೂ ಅಷ್ಟೇ, ನಿನ್ನ ಗಂಡನೂ ಅಷ್ಟೇ, ನೀನು ಅಷ್ಟೇ, ಅಚ್ಚೂನು ಅಷ್ಟೇ, ಎಲ್ಲರೂ ಅಷ್ಟೇ. ಹಾಲು ಅಂದ್ರೆ ಇಷ್ಟಪಡಲ್ಲ. ಆದಿ ಕೂಡ
ಅದು ಏನೋ ಒಂಥರ ಅನಿಸುತ್ತೆ ಒಬ್ರೊಬ್ರಿಗೆ, ಗೊತ್ತಿಲ್ಲ ಏನಕ್ಕೆ ಅಂತ. ಆದರೆ ಕಾಫಿ ಕುಡಿತಾರಲ್ಲ ಅಮ್ಮು ಅಕ್ಕ ಪಾಪ ಎಲ್ಲ, ನನ್ಗೆ ಅದು ಇಷ್ಟ ಆಗಲ್ಲ.
ಹಾಂ ಹಾಂ ಕಾಫಿ ಲವರ್ ಅವಳು. ಅದು ಇಷ್ಟ ಆಗಲ್ಲ
ಏನು ಕುಡಿಬೇಕು ಅಂತ ಹಂಗೆ ಅನ್ಸೋದು ಯಾವಾಗೋ ಒಂದ್ಸಲ ಹಂಗಂತ.
ನನಗೆ. ಕುಡಿಯೋ ತನಕ ರಿಲೀಫ್ ಆಗಲ್ಲ ನಾನು.
ಹಾಂ
ಇದು ಕುಡಿದ್ಬಿಟ್ರೆ ಸಮಾಧಾನ. ಎಂಟುವರೆಗೆಲ್ಲ ಮುಗ್ದೋಗುತ್ತೆ ಮಗನೇ, ಎಂಟುವರೆಗೆಲ್ಲ ಫುಲ್ ಮುಗ್ದೋಗುತ್ತೆ ಕೆಲಸ.
ಹಾಂ ಕೆಲಸ.
ನಿಮ್ಮಪ್ಪ ಎಲ್ಲ ಹೆಚ್ಚಿಕೊಡ್ತಾರೆ, ಅಪ್ಪ ಹೆಚ್ಚಿಕೊಡ್ತಾರೆ, ನಾನು ಅಡುಗೆ ತಿಂಡಿ ಎಲ್ಲ ಮಾಡಿ ಮುಗಿಸ್ಬಿಡ್ತೀನಿ.
ಹ್ಞೂ ನೋಡಿದ್ರಾ, ನಮ್ಮ ಮಾವ ಹಂಗೆ ಎಲ್ಲ ಮಾಡಿಕೊಡ್ತಾರೆ. ಎಷ್ಟು ವಯಸ್ಸಾಗಿದ್ರು ಅವ್ರನ್ನ ಅವರೇ ನೋಡ್ಕೊಳ್ಳೋ ಅಂಥ ಪರಿಸ್ಥಿತಿ.
ಪಾತ್ರೆ ತೊಳ್ಕೊಡ್ತಾರೆ
ಹ್ಞೂ
ಪಾಪ.
ಪಾಪ ಗಂಡನ ಮೇಲೆ ಲವ್ವು.
ಹ್ಞೂ ವಯಸ್ಸಾದ್ಮೇಲೆ ನಿಮಗೆ ಜಾಸ್ತಿ ಲವ್ ಆಗೋದು. ದೇವಿ ದುರ್ಗಾ, ದುರ್ಗಾನ ಅಥವಾ ಚಾಮುಂಡಿನ ನೋಡು.
ಹತ್ತು ರೂಪಾಯಲ್ಲಿ ಚಾಮುಂಡಿ. ಎಲ್ಲಿ ಚಾಮುಂಡಿನೇ ಅಮ್ಮ? ಹುಲಿ ಹುಲಿ ಇದೆ ಅಲ್ಲ, ಇರಿ ಇರಿ ಇರಿ, ಫೋಕಸ್ ಆಗ್ತದೆ.
ಹ್ಞೂ ಸಿಂಹನ ಹುಲಿನ ನೋಡು.
ಹುಲಿ ಹುಲಿ ಅಮ್ಮ, ಹುಲಿ.
ಹಾಂ ನೋಡು, ಹತ್ತು ರೂಪಾಯಿ ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ಹಾಂ ಎಲ್ಲಿ?
ನಾನು ಇವತ್ತೇ ನೋಡಿದ್ದು.
ನಾನು ಇವತ್ತೇ ನೋಡಿದೆ.
ಅಂತ ಸೊಸೆಯರು ನನಗೆ ಸಿಕ್ಕೋದಿಲ್ಲ. ಯಾಕೆ ನಮ್ಮಮ್ಮನ ಏನಾದ್ರು ತಗೊಳ್ಳಿ ನನ್ನ ಗಂಡ ಅಂದ್ಬಿಟ್ಟು ಕೇಳ್ತಾವಳೆ.
ಹಾಂ ಮತ್ತೆ
ಅದು ನೀನು ಶತ್ರು ಅಂತ ಹೇಳ್ತೀರ ಅಂದ್ರೆ ನೀನು ನನಗೆ ಶತ್ರು.
ನಾನು ನಾನು ಡಾರ್ಲಿಂಗ್ಸ್ ಆಗಲೇ ಹೇಳೋದ್ನಲ್ಲ, ಇವರಿಬ್ರು ಒಂದಾಗ್ಬಿಟ್ಟು ನನ್ನ ಬೆಡ್ಡಿಗ್ತವ್ರೆ
ಸೊಸೆ ಬಗ್ಲಾಗಳೆ.
ಏನು ಒಂದಾಗ್ಬಿಟ್ಟಿದೀವಿ ಅಂದ್ರೆ ಮುಂಚೆ ಏನು ಒಂದಾಗಿರ್ಲಿಲ್ಲ
ಅಂತ.
ನಾವ್ ಯಾವಾಗಲೂ ಅವಳ ಮದ್ವೆಗಿಂತ ಮುಂಚೆ ನಿನ್ ಫ್ರೆಂಡ್ ಆಗಿದ್ದಾಗಲೂ ನನ್ಗೆ ಅವಳ ಕಂಡ್ರೆ ತುಂಬಾನೇ ಇಷ್ಟ.
ಅಂತನಾ?
ಹೌದಾ ಇಲ್ವಾ? ಹೌದಾ ಇಲ್ವಾ?
ಆ ನೀವ ಮದ್ವೆ ಮಾಡ್ಕೊಂಡಿದ್ ನನ್ನ, ಅವ್ರು ಮದ್ವೆ ಮಾಡ್ಕೊಟ್ಟಿರೋದು ನಿಮ್ಗೆ.
ಮದುವೆ ಮಾಡಿ ಕೊಟ್ಟಿರೋದು.
ಹ್ಮ್.
ಅಲ್ಲಿ.
ಕಂಟೆಂಟ್ ಮಾಡೋದಕ್ಕೆ ತಲೆ ಓಡಿಸ್ತಾ ಇದ್ದೀನಿ.
ಓಡಿಸಿ. ಸೊ ಈಗ ಒಂದು ಕಂಟೆಂಟ್ ವಿಡಿಯೋ ಮಾಡ್ಕೊಂಡ್ವಿ. ಅದಾದಮೇಲೆ ಊಟದ ಸಮಯ ಆಗೋಗ್ಬಿಟ್ಟಿದೆ ಆಲ್ರೆಡಿ. ನಾನು ಚಪಾತಿ ಮತ್ತು ಒಂದು ಮೊಟ್ಟೆ ಕರ್ರಿ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ. ಮೆಂತ್ಯ ಚಪಾತಿ ಥರ ಮಾಡಿದ್ದೀನಿ, ಮೆಂತ್ಯ ಸೊಪ್ಪು ಹಾಕಿ ಅದಕ್ಕೆ. ಸೊ ಎಲ್ಲ ರೆಡಿ ಆಗ್ತಾಯಿದೆ. ಬೇಗ ಲಂಚ್ ಮಾಡಿಕೊಂಡು ಆನವ್ ನೋಡೋಕೆ ಹೋಗಬೇಕು. ಪಾಪ ನಮ್ಮತ್ತೆ ಆನವ್ ನೋಡೋಕೆ ಹೋಗಬೇಕು ಬಂದರೆ ಅಂತ ಕರಿತಾ ಇದ್ದಾರೆ. ಸೊ ಆದಷ್ಟು ಬೇಗ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ಏನೇನು ಮಾಡಿದ್ದೆ ಅಂತ ನಿಮಗೆ ತೋರಿಸ್ತೀನಿ. ಹೆಂಗಿದೆ ಹೆಂಗಿದೆ? ಸಖತ್ತಾಗಿದೆ ಅಲ್ಲ? ಹಿಂಗೆ ಸ್ಪೆಷಲ್ ಶೆಫ್ ನಾವು ಮನೇಲಿ. ನೋಡಿ, ಚಪಾತಿ ರೆಡಿಯಾಗಿದೆ. ಈಗ ಒತ್ತು ಬಿಡ್ತೀನಿ ಅದನ್ನು. ಆ್ಯಂಡ್ ಸ್ಟೀಮಲ್ಲಿ ವೆಜಿಟೇಬಲ್ಸ್ ಇಟ್ಟಿದ್ದೀನಿ, ಅದು ರೆಡಿಯಾಗಿದೆ.
ಏನೇನೋ ಮಾಡೈತಿ ನನ್ನ ಮಗ ಅಂತಂದರೆ.
ಏನೇ ನೋಡೋದು, ಒಳ್ಳೆ ಫಾರಿನಲ್ಲೆಲ್ಲ ಕಟ್ ಮಾಡಿರ್ತಾರಲ್ಲ.
ಸ್ಟೀಮ್ಡ್ ಸ್ಟೀಮ್ಡ್ ಇದು ಹಿಂಗೆ ತಿನ್ಬೇಕಮ್ಮ.
ಹಾಂ,
ಹಿಂಗೆ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು source of protein and vitamins ಎಲ್ಲ ಅದರೊಳಗಿರುತ್ತೆ. ಏನೇನೋ ಮಾಡೋಡಿ ನಾನು.
ಇದೇನು ಚಿಕನವೇ?
ಹ್ಞೂ
ಯಾರು ತಂದಿದ್ದು? ಅಪ್ಪನ ಫೋಟೋ ಕಳಿಸೆ, ರೇಗಿಸ್ತಾ ಇತ್ತಲ್ಲ.
ಹಾಂ, ಸ್ವಿಗ್ಗಿಲಿ ಮಾಡ್ಕೊಂಡು ತಿನ್ನೋ ನಾಟಕ ಮಾಡ್ತೀರಾ ಅಂತೆ.
ನಿನ್ನ ರೇಗ್ಸೋದು ಬಂದು ನೀನು ಚೆನ್ನಾಗಿ ಮಾಡ್ತೀಯ ಅನ್ಕೋತು ಹೇಳ್ತಿರ್ತದೆ ಬಂದವ್ರಿಗೆಲ್ಲ. ಬಾ,
ಬಂದ್ರ ಸರು ಏನಪ್ಪ ರಾಜ್ಕುಮಾರ?
ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿ.
ಚೆನ್ನಾಗಿದೆ ಮಗನೇ, ಬಾ. ನೀನು ಬಂದರೆ ಕಂಪ್ಲೀಟ್.
ಹಾಂ, ಏನೇನು ಮಾಡಿದೀನಿ ಗೊತ್ತಾ ನಾನು?
ಹ್ಞೂ
ಚಪಾತಿ.
ಚಪಾತಿ, ಆಮೇಲೆ
ಹಾಕ್ತಾ ಇದ್ದೀನಿ ಫಸ್ಟು.
ಹ್ಞೂ ಆರೋಗ್ಯ.
ಹ್ಞೂ ಸಾಕು, ನಿಮ್ಗೆ ಹಾಕೊಳ್ಳಿ. ಯಾರು ಸ್ವಲ್ಪ ಜನ.
ತುಂಬ ಜನ ಸ ತರಕಾರಿನೇ ತಿನ್ನಲ್ಲ. ಇದ್ರ
ಹ್ಞೂ ನೀನು ಹಾಕೋ ಮಗಳೇ.
ಕರೆಕ್ಟಾಗಿ ಮಾಡ್ತೀನಿ ನಾನು, ಉಳ್ಕೊಳ್ಳೇ ಬರೋದು.
ನಿನಗೆ
ಅಲ್ಲಿದೆ ಅಲ್ಲಿದೆ.
ನನ್ನ ಮತ್ತೆ ಜಾಸ್ತಿ ಹಾಕತ್ತಿದ್ಯಾ?
ಸೊ ಪಾಪ ಒಂಚೂರು ಚೇರ್ ಕೊಡ್ತೀರಾ?
ಹ್ಞೂ ತೋ.
ಮೆಂತ್ಯ ಚಪಾತಿ.
ಮೆಂತ್ಯ Chapati.
Chapati.
ಹ್ಞೂ
Wow.
So this is the special recipe.
ಓ ಓ ಓ ಓ ಓ
ಹ್ಞೂ ಹ್ಞೂ ಸೂಪರ್.
ನೋಡೋಕೆ ಹೆಂಗಿದೆಯಲ್ಲ ಚೀಸ್ದು.
ಏ, ಅಪ್ಪನ ಫೋಟೋ ತೆಗಿಯೇ.
ಹ್ಞೂ, ನಂದಕ್ಕೆ ಹಾಕ್ಕೊಂತೀವಿ.
ಇದು ಇದಕ್ಕೆ ಹಾಕೊಂಡು ತಿನ್ನೋದಾ?
ಹ್ಞೂ,
ಹ್ಞೂ
ಹೆಂಗಿದೆಮ್ಮ? ಸಖತ್ತಾಗಿದೆ ಇದು.
ಹೌದಾ?
ಹ್ಞೂ, ಇದು ಸೂಪರ್ ಅದು.
ನೀನು ಸ್ವಲ್ಪ ಇದ್ರಲ್ಲಿ ಎತ್ಕೊ, ನೀನು ಜಾಸ್ತಿ.
ಅಮೇಝಿಂಗ್ ಆಗಿ ಮಾಡಿದ್ದೀಯ ಪಾಪ ಇದು.
ಹೌದಾ?
ಹ್ಞೂ
ಸಾಕು ಮಗ, ನೀನು ಹಾಕೋ.
ನಾನು ಹಾಕ್ಕೊಂಡೆ ಸಾಕು, ನೀವು ತಿನ್ಕೊಡಿ.
ಮಾವು ನಮ್ಮ ನಮ್ಮ ಡ್ಯೂಟಿ ಡ್ಯೂಟಿ ನಾವು ಮಾಡ್ಕೋತೀವಿ, ದಯವಿಟ್ಟು.
ಸುಮ್ಮನಿರು, ಒರ್ಸ್ಬಿಟ್ಟು ಬಂದ್ಬಿಡ್ತೀನಿ, ಸುಮ್ಮನಿರು ಪಾಪ.
ನೋ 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 ನೋ. ಏನಮ್ಮ?
ನನಗೂ ಕೂತಿರೋಕ್ಕೂ ಬೇಜಾರು ಕಣೋ.
ಸರಿ ಆಯಿತು, ಇದು ಏನು ಮಾಡಿ ಬರ್ತೀರಾ?
ಇದು ಸ್ವಲ್ಪ ಒರೆಸ್ಬಿಟ್ಟು ಬರ್ತೀನಿ ಇದೆಲ್ಲ.
ಓಕೆ, ಪಾತ್ರೆ ಗೀತ್ರೆ ಎಲ್ಲ ಕೈ ಹಾಕೋಗಿ ಬರೀ.
ಯಾಕೆ ಮಗನೇ?
ಅದು ನನ್ನ ಡ್ಯೂಟಿ, ನಾನು ಮಾಡ್ಕೋತೀನಿ.
ನೋಡಲ್ವಾ ನೀವು?
ಈಗ ಬಂದೆ ಬಂದೆ, ಆಗ ಅದಕ್ಕೆ ಇನ್ನೊಂಚೂರು ಒರೆಸ್ಬಿಟ್ಟು ಬಂದ್ಬಿಡ್ತೀನಿ.
ಅಣ್ಣ ಈಗ ಎಲ್ಲ ಮುಗೀತಿದ್ದಂಗೆ ಆ ನಾವು ನೋಡೋ ಸಮಯ.
ಹಾಂ, ಆಯ್ತು ಆಯ್ತು.
ಬರೇ
ಬರು
ಬರೇ ಏ ಬರೇ
ಬರು ಏ ಬರು.
ಬಾರಿ ಬಾರಿ ಕಲ್ಯಾಣ ಮಂಟಪಕ್ಕೆ ಬಾ.
ಬರ, ನೀನು ಬರಬೇಡ ಕಣ.
ಈಗ ಒಂದು ಕೆಲಸ ಮಾಡಬೇಕಾಗಿದೆ.
ಹ್ಞೂ
ಏನು ಮೂಗ್ಬಿಟ್ಟು ತಗೋ.
ಏನು ಹೇಳಿ?
ಮೇಲಮ್ಮ.
ಹೇಳ್ಬೇಕ
ಹಾರ್ಟ್ ಬೀಟ್ ಚೆಕ್ ಮಾಡಿ.
ಹ್ಞೂ
ಮಾ, ಮೈಸೂರಲ್ಲಿ
ಹ್ಞೂ
ಹೌದು, ಏನು ಮಾಡೋದು?
ಮಾಡಬೇಕಾಗಿತ್ತು. ಎಲ್ಲ ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಮೆಕ್ಯಾನಿಕಲ್ ಅಂತೆ.
ಹೌದು.
ಓಕೆ ನೋಡೋಣ ನೋಡೋಣ.
ಸಾಫ್ಟ್ವೇರು, ಮೆಕ್ಯಾನಿಕಲ್ ಎಲ್ಲ ಗೊತ್ತು ಅವನಿಗೆ.
ಆಗಲೇ ಡ್ರೆಸ್ ಚೇಂಜ್, ಎಷ್ಟು ಡ್ರೆಸ್ ಚೇಂಜ್ ಮಾಡ್ತಿಲ್ಲ ಗೊತ್ತಾ ಮೇಡು.
ಪಾಪ ಅಲ್ಲೆಲ್ಲ ಚಪಾತಿ ಮಾಡಿದ್ನಲ್ಲ.
ಮಾಡಲಿ ಬಿಡು. ಬಾಯ್. ಬಟ್ಟೆ ಅಡುಗೆ ಮಾಡ್ತಿರ್ಲಿಲ್ಲ, ಅಡುಗೆ ಮಾಡ್ತಿರ್ಲಿಲ್ವಾ? ಬಟ್ಟೆ ಕಲೆ ಆಗಲ್ವಾ?
ನೋಡು ನೋಡು ನೋಡು, ಇಲ್ಲೇ ನೋಡಿ, ಇಲ್ಲೇ ನೋಡಿ, ನಾನು ಒಂಚೂರು ಸ್ಕತನಂಗಿಲ್ಲ.
ಹಾಂ,
ನೋಡಿ, ಈ ಥರ ಸಂಪಾದಿಸೋದಿದೆ ಗೊತ್ತಾ, ಅದಕ್ಕೆ ತುಂಬ ಎಫರ್ಟ್ ಬೇಕಾಗುತ್ತೆ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಓಕೆ ಮೇಡಮ್. ಹ್ಞೂ ನೋಡ್ತಾರದು ನೋಡಿ, ನೋಡ್ತಾರದು.
ಮಾಡ್ಕೊಬಂದು
ನಮ್ಮಲ್ಲಿ
ಸೊ ಎಲ್ಲ ಚೆಕ್ ಮಾಡಿದ್ದಾಯಿತು. ಅಲ್ಲಿ ಹ್ಞೂ ಫ್ರಿಜ್ ಅದನ್ನ ಎತ್ತಿದ್ದು ಫ್ರಿಜ್ಜಲ್ಲಿ ಇಡ್ತೀನಿ, ನೀನು ತೆಗೆದ ತೆಗೆದು ಆಚೆ ಇಡ್ತೀಯ.
ಕೆಟ್ಟೋಗ್ಬಿಡುತ್ತೆ. ಹ್ಞೂ, ಹಳೆ ಹಳೇದು ಮುಗೀತಾ? ಹಳೇದು ಹಾಕ್ಬಿಡು
ಹಳೇದು ಎಲ್ಲಂತಾನೆ ಗೊತ್ತಿಲ್ಲ.
ಅಲ್ಲ ಫ್ರಿಜ್ಜಲ್ಲೇ ಐತಲ್ಲೇ, ಹ್ಞೂ ಖಾಲಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ತಿಂತಾಳೆ ಕಣಮ್ಮ ಅಟ್ಲೀಸ್ಟ್, ಅಲ್ವಾ?
ಅಂತ ಫಸ್ಟ್ ನೋಡ್ಬಿಟ್ಕೊ. ನನಗೆ ಎಷ್ಟು ಖುಷಿ ಗೊತ್ತಾ, ನನ್ನ ಸೊಸೆ ಹಂಗೆ ತಂದರೆ ಮಾಡ್ಕೊಬರ್ತೀನಿ ನೋಡೋಕ್ಕೆ.
ತಂದಿರೋದಕ್ಕೆ ಈ ಥರ ತಿಂದರೆ ನಿಜ ಸಖತ್ತಾಗಿರ್ತಾನೆ ಪಾಪ.
ಅದು ಸ್ವೀಟ್ ಕ್ರೇವಿಂಗ್ ಇದೆ. ಹ್ಞೂ.
ಹ್ಞೂ ಇದೇ ಕಣಮ್ಮ. ನೋಡಿ, ಈ ಅಪಾರ್ಟ್ಮೆಂಟ್ಗಳಲ್ಲಿ ಕರೆಂಟ್ ಇಲ್ಲ, ಲಿಫ್ಟ್ ವರ್ಕ್ ಆಗ್ತಿಲ್ಲ ಅಂತಂದರೆ ಎಂಥ ಕಷ್ಟ. ಹಿಂಗೆ ಇಳ್ಕೊಂಡು ಹೋಗ್ತಾ ಇರಬೇಕು. ಹುಷಾರಮ್ಮ.
ಎಷ್ಟು ಜನ ಬಂದೋಗ್ತಾರೆ ನೋಡಿ ನಮ್ಮ ಬಿಲ್ಡಿಂಗಿಗೆ. ಅಯ್ಯೋ ದೇವ್ರೆ. ಈಗ ಆನಾವ್ ನೋಡೋಕೆ ಹೋಗ್ತಾ ಇದ್ದೀವಿ.
ಓಪನ್ ಮಾಡುವ.
ಆಗಿದೆಮ್ಮ.
ಎಲ್ಲ ಡಾರ್ಕ್ ಆಗೋದು, ವೈಟ್ ಆಗೋದು, ಏನೇನೋ ಆಗ್ತೈತೆ. ಹೆಣ್ ಕಡೆ ಅವರು ವಿಚಾರಿಸ್ಕೋಬೇಕಲ್ವಾ? ಬೀಗ್ರನ್ನ
ಈಶಿನ ಬೀಗ್ರ ಹತ್ರ ಮಾತಾಡ್ತಾ ಇರೋದು.
ಹೇಗಿದ್ದಾಳೆ ನಮ್ಮ ಸೊಸೆ? ಅಳಿಯಳೆ ಅಳಿಯಳೆ ಆರಾಮಾಗಿದ್ದಾನೆ ಅವನು, ವೆಯ್ಟ್ ಮಾಡ್ತಾ ಇದ್ದಾನೆ.
ಪಾಪ ಹಿಂಗೆ. ಹಾಂ,
Hello,
hello.
I love you,
thank you, thank you ಹೇಳಮ್ಮ, thank you ಹೇಳು Chinni.
I love you Baba, I love you ಅಮ್ಮ, I love you Shami.
I love you Chinni. ಅಜ್ಜಿ ಬಂದ್ಲು. ಅಮ್ಮ ಆಕೆ ಇವತ್ತು ಮಲಗಿಲ್ಲ ಪ್ರಭಾ, ಮಲಗಿಲ್ಲ ಇವತ್ತು.
ಹೂವ ಕೀಳ್ಬಾರ್ದು, ಕೀಳ್ಬಾರ್ದು.
ಇಲ್ಲ, ಅದಕ್ಕೆ ಸ್ವಲ್ಪ ಸಿಣ ಸಿಣ ಅಂತವನೆ.
ಆ
ಅಯ್ಯವ್ವ.
ಅಮ್ಮ, ಈಗ ಯಾಕಪ್ಪ ಲೇಟಾಗಿ ಬಂದೆ?
ಹಾಂ,
ಲಿಪ್ ಮಾರ್ಕ್ ಅದು. ಹ್ಮ್, ಎಲ್ಲಿ ಎಲ್ಲಿ ಇಡಾಡು.
ಹೋಗ ಹೋಗ.
ಏ
ಏನ್ ತಿಂದವ ನೀನು ಅಮ್ಮ? ಅಮ್ಮ
ಆದಿ ಕಣ್ಣು, ಬೀದಿ ಕಣ್ಣು, ನಾಯಿ ಕಣ್ಣು,
ಕಣ್ಣು ಅದು ಅದು ಸ್ಟ್ರಾಂಗ್ ಆಗಿ ಹಿಡಿ.
ನೀವು ರೈಟ್ ಹ್ಯಾಂಡ್ ಕೊಟ್ಟಿದ್ದೀರಾ.
ಆದಿ ಕಣ್ಣು, ಬೀದಿ ಕಣ್ಣು,
ಹಾಂ, ಆದಿ ಕಣ್ಣು ಬೀದಿ ಕಣ್ಣು.
ನನ್ಗೆ ಕೊಡ್ತು ನನಗೆಮ್ಮ ಇಲ್ಲಿ ಮಾನವ್ ತೂತು ಮಾಡಮ್ಮ, ತೂತು.
ನಾಯಿ ಕಣ್ಣು, ನರಿ ಕಣ್ಣು. ಥು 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 ಮಾಡಮ್ಮ.
ತು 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 ಕೂಲಿ ಕೂಲಿ.
ಉಯ್ಯೋ, ಮುದ್ದು ಮೊಮ್ಮಗನೇ. ಅಯ್ಯೋ ಬೋರಮ್ಮ.
ನಮಸ್ತೆ ನಮಸ್ತೆ.
ನಮಸ್ತೆ ತಾತ.
ಮಂತ್ರ ಹೇಳ್ತಾರೆ. ಓ,
ಓ ಕಾಪಾಡಪ್ಪ,
ಅವ್ರ ತಾತ ಮಂತ್ರ ಹೇಳ್ತಾರೆ ಅಂತ ಅಂದ್ಬಿಟ್ಟು ಕಾಪಾಡಪ್ಪ
ಅಯ್ಯೋ ಕಾಪಾಡಪ್ಪ.
ಕುತ್ಕೊಂಡ್ಬಿಟ್ಟು ಮಂತ್ರ ಹೇಳ್ತಾರೆ.
ಒಳ್ಳೇದ್ ಮಾಡಪ್ಪ.
ರೀ ನೋಡಿದ್ರ, ಕೇಳಿಸ್ಕೊಂಡ್ರ?
ನನ್ನ ಶಾಮಿರೇ.
ಸರಿ ಸರಿ.
ನಲ್ವತ್ತು.
ಇಷ್ಟೊಂದು ಅಲ್ಲಿ ಗಿರಿನಗರದಲ್ಲಿ ನಾವು ಹೆಣ್ಣು ನೋಡಕ್ ಹೋಗಿದ್ವಲ್ಲ,
ಯಾವ ಮನೆ? ಓ ಹ್ಞೂ
ನಿಮ್ಮ ಅತ್ತೆ ಮಾತ್ರ ಎಲ್ಲಾನು ನೀಟಾಗಿ ಅದೆಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿರ್ತಾಳೆ ನಾನು.
ಅಲ್ವಾ?
ಒಂದು ವಸ್ತು ಇಲ್ಲ ಅನ್ನಂಗಿಲ್ಲ ಅವಳ ಹತ್ರ, ಒಂದು ವಸ್ತು ಇಲ್ಲ. ಪಲಾವ್ ಪಲಾವ್ ಮಸಾಲೆ ಎಲ್ಲಿ ಅದೇ ನೋಡ್ತಾ ಇದ್ದೀನಿ.
ಅದು ಬಾಕ್ಸ್ ಬಾಕ್ಸಲ್ಲಿ ಹಾಕ್ತೀನಿ.
ಬಾಕ್ಸಲ್ಲಿ ಇಟ್ಟಿದ್ಯಾ? ಸೂಪರಾಗಿ ಜೋಡಿಸ್ಕೊಂಡಿರ್ತಾಳೆ. ನನ್ನ ಹಂಗೆ ನನ್ನ ಸೊಸೆನೂ ಹಂಗೆ, ಅವ್ರ ಅಮ್ಮನಂಗೆ ಸೂಪರಾಗಿ ಜೋಡಿಸ್ಕೊತಾಳೆ.
ಹ್ಞೂ ಹೌದೇನಿ ಸೊಸೆ?
ಹ್ಞೂ, ಈಗ ಚೆನ್ನಾಗಿ ಜೋಡಿಸ್ಕೊಳ್ಳೋದು ಮಾಡೋದು.
ಮಾಡ್ತಾಳೆ ಮಾಡ್ತಾಳೆ.
ಮಾಡ್ತಾಳೆ, ಪೂಜೆ ಎಲ್ಲ ಮಾಡ್ತಾಳೆ.
ಮನೆ ಎಷ್ಟು ನೀಟಾಗೈತೆ ಗೊತ್ತಾ ಇವಾಗ?
ಹ್ಞೂ ಹ್ಞೂ
ಮಗ ಮಾಡೋದು ಮಧ್ಯಮ ಅಂತೆ,
ಮಧ್ಯಮ.
ಹ್ಞೂ
ಅತ್ತಗಿಲ್ ಇತ್ತಗಿಲ್ದಂಗೆ ಮಾಡ್ತಾನಂತ ಮಗ.
ಹ್ಞೂ
ಹ್ಞೂ
ತಾನು ಮಾಡೋದು ಉತ್ತಮ, ಇದು ನನ್ನ ಮನೆ ನನ್ನ ಸಂಸಾರ ಅಂತ ಮಾಡ್ತಾಳೆ ನೋಡ್ರಿ, ಅದು ಉತ್ತಮ.
ಹ್ಞೂ ಹ್ಞೂ ವೆರಿ ಟ್ರೂ,
ಹೌದು,
ಸತ್ಯವಾದ ಮಾತು, ಸತ್ಯವಾದ ಮಾತು.
ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಮನೆ ಇವಾಗ.
ಗೊತ್ತಾ?
ಇನ್ಮೇಲೆ ಜಾಸ್ತಿ ಗ್ರೋತ್ ಆಗುತ್ತಂತೆ, ಇನ್ಮೇಲೆ ರ್ಯಾಪಿಡಾಗಿ.
ಅಮ್ಮ.
ಅವ ಇವಾಗ ಯಾವತ್ತಿದೆ ಪಕೋಡ ಇದು?
ಹೌದೌದು, ಅದೇ ಹೇಳಕ್ ಬಂದೆ.
ಅವಾಗೂ ಹಂಗೆ ಅಂತ ಇದ್ರಿ, ಆನವಲ್ಲೂ ಹಂಗೆ ಅಂತ ಇದ್ರಿ, ನೆನ್ಪಿಲ್ವಾ?
ಹೊಟ್ಟೆ ಕಾಣ್ತಾ ಇಲ್ಲ ಅಂತಾನ ಏನೋ ಜ್ಞಾಪನ ಇಲ್ಲ Moulya, ಏನೋ ಜ್ಞಾಪನ ಇಲ್ಲ
ಹೊಟ್ಟೆನೆ ಕಾಣ್ತಾ ಇಲ್ಲ ಅವಳಿಗೆ. ನೀನೇ ನೀನೇ ಎಣ್ಣೆ ಹಚ್ತಾ ಇದೆ ಗೊತ್ತಾ?
ಹ್ಞೂ
ಮಮ್ಮಿ ಏನ್ ಮಮ್ಮಿ ಇಷ್ಟು ನೆಗ್ಲೆಕ್ಟ್ ಆಗಿ ಮಾಡ್ತಿದ್ದೀರಾ ಅಲ್ವಾ ಈ ಸೆಕೆಂಡ್ ಪ್ರೆಗ್ನೆನ್ಸಿನ?
ಏನು ಏನು ಮಾಡ
ತಲೆನೇ ಕೆಡ್ಸ್ಕೊಂತ ಇಲ್ಲ ಯಾರೂ ಅಂತಲ್ಲ.
ನೀವೇ ಕೆಡ್ಸ್ಕೊಳ್ಳಿ, ನೀವೇ ಮಾಡ್ತಾ ಇರೋದು ಅದನ್ನ. ನಾವು ಕೆಡ್ಸ್ಕೊಂಡಿದ್ದೀವಿ, ನಾವು ಕೆಡ್ಸ್ಕೊಂಡಿಲ್ವೇನ ಅದಕ್ಕೆ?
ಹ್ಞೂ ಅಪ್ಪ ಅವ್ರ ಅಪ್ಪ ಏನು ಹೇಳಿದ್ರು?
ನಾವು ಕೆಡ್ಸ್ಕೊಂಡಿದ್ದೀವಿ,
ಹ್ಞೂ
ಅಪ್ಪು ಅಪ್ಪು ಅಪ್ಪು
ನೀವೇ.
ಹ್ಞೂ ಏನ್ ಚಂದ ಕಾಣಿಸ್ತೀನನ್
ಮಹಾರಾಣಿ
ನನಗೆಲ್ಲ
ಆನವ್ ನನ್ನವ್ವ.
ನಿನಗೆ ಹೇಳೋದು ಅವನು ಬನ್ನಿ. ಏನೋ ಇಷ್ಟು ವಯಸ್ಸಾದರೂ ನಿಮ್ಮ ಅಪ್ಪ ಹೇಳ್ತಾರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ, ಹಂಗಿದೆಯಾ ಹಿಂಗಿದೆಯಾ.
ಹಾಂ, ಏನಮ್ಮ?
ನೀನು ಹೆಂಡ್ತಿನ ಒಂದು ದಿನದ ಹೊಗಳಲ್ವ ನೀನು? ಹಾಂ, ನನ್ನ ಸೊಸೆ ಎಷ್ಟು ಚಂದಾಗಿದ್ದಾಳೆ, ಗೊಂಬೆ ಅದು, ಗೊಂಬೆ ಗೊಂಬೆ.
ನಿಮ್ಗೆ ಇಷ್ಟ ಇಲ್ವಲ್ಲ ನಾನಂದ್ರೆ ಅಂದ್ರೆ ಇಷ್ಟನ ಕೇಳಿ.
ಇಷ್ಟ ಇಲ್ಲ ನಿನ್ನ ಗಂಡ, ನಿನ್ನ ಹೆಂಡ್ತಿ ಇಷ್ಟನಪ್ಪ?
ಇಲ್ಲಿ ಚಂದದ ಗೊಂಬೆ ಇಲ್ಲಿದೆ, ಇಲ್ಲಿದೆ ಚಂದದ ಗೊಂಬೆ.
ನಿನ್ನ ಹೆಂಡ್ತಿ ಇಷ್ಟ ಇಲ್ವಾ ನಿನಗೆ?
ಹೇಳ್ರಿ.
ಇಡೀ ಪ್ರಪಂಚಕ್ಕೆ ಗೊತ್ತು ನೀವೇ ನಮ್ಮ ಸ್ಪೆಷಲ್.
ಇಡೀ ಪ್ರಪಂಚಕ್ಕೆ ಗೊತ್ತಾದ್ರೆ ಸಾಲದು, ನನಗ್ ಗೊತ್ತಾಗ್ಬೇಕು ಮೇಯ್ನಾಗಿ.
ನನಗೆ ಮುತ್ತ ಕೊಡವ, ನನಗೆ ಇದೊಂದು ಮುತ್ತ ಕೊಡು
ನಿನಗೆ ಯಾವತ್ತೂ ಗೊತ್ತಾಗಲ್ಲ.
ನೀವ್ ಯಾವತ್ತೂ ಹೇಳಿಲ್ಲ, ಗೊತ್ತಾಗ್ಸ್ಕೊಂಡಿದ್ರು ಅದು ಸುಳ್ಳು ಅಂತ ಹೇಳ್ತೀರಾ.
ಹ್ಞೂ
ಪಾಪ. ನನ್ನ ಮಗನಿಗೆ ತುಂಬ ಪ್ರೀತಿ ಕಣೆ ನೀನು ಅಂದರೆ. ಯಾರ ಕೈಲಾದ್ರೂ ನಿನ್ಗೆ ಏನಾದ್ರು ಒಂದು ಮಾತು ಅನ್ಸ್ಬಿಡು, ಅನ್ಸ್ ಅನ್ಸ್ಬಿಡ್ಲಿ ಒಂದು ಅನ್ಸ್ಬಿಡ್ಲಿ ಅವನು ಅಂದ್ಬಿಡ್ಲಿ.
ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಕೇಳಿದ್ರ
ಅವರು ಅವ್ರದ್ದು ಕ್ಯಾರೆಕ್ಟ್ರೇ ಆ ಥರ.
ಕ್ಯಾರೆಕ್ಟ್ರೇ ಅದು.
ಯಾರ್ಯಾರಿಗೆ ಯಾರ್ಯಾರು ಯಾವ್ಯಾವ ಎಷ್ಟೆಷ್ಟು ಕೊಡಬೇಕು, ಏನೇನು ಸ್ಥಾನ ಕೊಡಬೇಕೆಲ್ಲ ಕೊಟ್ಟವ್ರೆ, ಆದರೆ ಹೇಳಲ್ಲ
ಇಲ್ಲ ಅಮ್ಮ ಅಂತ ಒಂದಿನ ನಾನು ಬೇರೆ ಮಾತು ಹೇಳ ಅಮ್ಮ ಅಂತ ಹಂಗೇನೆ ಏನಾದ್ರು ಮಾಡ್ತಾನ ಬೋಳಿ ಮಗ.
ಹೇಳಲ್ಲ ಅವ್ರಿಗೆ ಹೇಳೋ ಕ್ಯಾರೆಕ್ಟರ್ ಅಲ್ಲ, ನೀನೇ ಅರ್ಥ ಮಾಡ್ಕೋಬೇಕು.
ಇಲ್ಲ,
ನನ್ ಗಂಡನ ಬಗ್ಗೆ ನೀವ್ ಹೇಳ್ತಾ ಇದ್ದೀರಾ,
ಅಲ್ಲ ಏನೇನ ಈಗ ಒಂದು ಸ್ವಲ್ಪ ಮರುವು ಪ್ರೆಗ್ನೆಂಟ್
ನೀವಿಬ್ರು ಗಂಡನ ಬಗ್ಗೆ ಕಂಪ್ಲೇಂಟ್ ಮಾಡ್ದಿರೋ ತರ ನನಗೆ ಹೇಳ್ತಾ ಇದ್ದೀರಾ. ಇಷ್ಟು ವರ್ಷ ಆಯ್ತು.
ಅಲ್ಲಮ್ಮ, ನಮ್ಮ ಗ ನಮ್ಮ
ಪಾಯಿಂಟ್ ಹಿಡಿದ್ಲ ನೋಡು.
ಬಾಯಿ ಹಿಡಿದ್ಬಿಟ್ಲೆ ಲಾಯರ್ ಆಗ್ಬೇಕಾಗಿತ್ತು.
ಹ್ಞೂ ಬಿಟ್ಟಿದ್ರೆ ಆಗಿರೋಳು, ನಾನೇ ಬಿಟ್ಟಿಲ್ಲ ಅದಕ್ಕೆ. ಇರೋ ಒಬ್ಲ ಯಾರೇ ಸಾಕು ಮನೆಯಲ್ಲಿ ಬೇಡ ಕಣವ ಅಂದೆ.
ಬಟ್ ಆಸೆ ಇಟ್ಕೊಂಡಿದ್ದೆ ಗೊತ್ತಾ ನಾನು.
ತುಂಬ ಚೆನ್ನಾಗಿರೋದು ನೀನು ಲಾಯರ್ ಆಗಿದ್ರೆ, ಚೆನ್ನಾಗಿ ಮಾತಾಡ್ತೀಯ.
ಆರ್ಟ್ಸ್ ಕೊಡ್ಸು ಆರ್ಟ್ಸ್ ಕೊಡ್ಸು ಅಂತಂದು ಬಾಯಿ ಮುಚ್ಕೊಂಡು ಹೋಗು ಅಂತ ಕಾಮರ್ಸ್ ತಗೊಳಕ್ ಆಗದೆ.
ಹ್ಞೂ
ಅಮ್ಮ, ನಾನು ಸೋಷಿಯಲ್ ಸ್ಟಡೀಸ್ ಸಕ್ಕತ್ತಾಗಿ ಓದ್ತಾ ಇದ್ದೆ ಕಣಮ್ಮ, ಅದನ್ನ ತಾನೇ ಓದಿಸ್ಬೇಕು.
ಓದಿಸ್ಬೇಕು ಹೌದು.
ಕಾಮರ್ಸ್ ನನಗೆ ಈಗಲೂ ಟೆನ್ ಟೆನ್ ಅಂದ್ರೆ ಹಿಂಗೆ ಹಿಡ್ಕೊಂತೀನಿ ಕೈ, ನಾನು ಲೆಕ್ಕನೇ ಬರಲ್ಲ ನನಗೆ. ಅವಳು ಕರ್ಕೊಂಡು ಆನವ್ ನೋಡಿ ಚಪಾತಿ ಹಿಟ್ಟಲ್ಲಿ ಆಟ ಆಡ್ತವನೆ. ಚಿಚ್ಚು ಬುಬ್ಬು ಇಲ್ಲಿ ನೋಡಿ, ಇಲ್ಲಿ ನೋಡಿ. ನಿಂಗೆ ಹಾಕೋಣ ಮೀಸೆ? ಅನೋಗ ಹಾಕೋಣ.
ಏನೇನು ಏನೇನು ಚೈತ್ರ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ.
ನಾವು ನಾವು ಕಟ್ಟಿಗೆ
ಅನು ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ಚಪಾತಿ ಇಟ್ಟಲ್ಲಿ. ಇವತ್ತಿನ ಡೇ ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿ ಹೋಯ್ತು. ಅಮ್ಮ, ಹೆಂಗಿತ್ತು ದಿನ ಇವತ್ತು?
ತುಂಬಾ ಚೆನ್ನಾಗಿತ್ತು. ನನ್ನ ಮೊಮ್ಮಗ ಎಷ್ಟು ಚೆನ್ನಾಗಿ ಆಟ ಆಡ್ದ ನನ್ನ ಜೊತೆ, ಜಗಳ ಮಾಡ್ದೋ ಇಬ್ರು.
ಹ್ಮ್ ಹ್ಮ್
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು.
ಮೊಮ್ಮಕ್ಕಳ ಜೊತೆ ಆಟ ಆಡೋದೇ ಒಂದು ಖುಷಿ ಅಲ್ವಾ ಅಮ್ಮ ಅಜ್ಜಿ?
ಹ್ಮ್
ಎಲ್ಲ ತಾಯಿ ತಂದೆ ಆದಾಗ ಒಂದು ಸ್ಟೇಜು.
ಸ್ಟೇಜು, ಅಜ್ಜಿ ಥರ ಆದಾಗ ಒಂಥರ, ನೀವು ಅನುಭವಿಸ್ತಿರೋದು ಒಂಥರ ಖುಷಿ, ನಾವು ಅನುಭವಿಸೋದು ಒಂಥರ ಖುಷಿ.
ಅಲ್ವಾ?
ಮತ್ತೆ
ಸೊ ಇದಿನ್ನೂ ಮುಂದೆ ಹೋಗ್ತಾನೇ ಇರುತ್ತೆ ಈ ಥರ ಕಾನ್ ಕಾನ್ವರ್ಸೇಷನು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ನೋಡಿ ಕಿರಬ. ಲವ್ you darlings.
ಅದೇನದು?
ಅದೇನದು ಅಂತ. Okay, bye.